ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಯೂಟ್ಯೂಬ್ ಚಾನಲ್ ಸ್ಪೆಷಲ್ ಏನಪ್ಪ ಅಂದರೆ, ಇವತ್ತು ನಾವು ಬಂದಿದ್ದೀವಿ ನನ್ನ ಅತ್ತೆ ಮನೆಗೆ.
ಬನ್ನಿ, ನಮ್ಮ ಮನೆಯ ಮುದ್ದು ಮಹಾಲಕ್ಷ್ಮಿಯನ್ನು ಸ್ವಾಗತ ಮಾಡೋಣ. ಸೊ ಇವಾಗ ನೀವು ನೋಡ್ತಿದ್ದೀರಾ, ನನ್ನ ಅತ್ತೆಯವರು ಮಗುನ ಹಿಡ್ಕೊಂಡಿದ್ದಾರೆ. ಅಂದರೆ ನನ್ನ ಕಸಿನ್ ಅಕ್ಕ ಇವರು. ಸೊ ನನ್ನ ಅತ್ತೆಯ ತಂಗಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಪಾಪುಗೆ ಡ್ರೆಸ್ ಹಾಕಿದ್ದೀವಿ. ಅವಳ ಪಪ್ಪ ದುಬೈಯಿಂದ ಈ ವೈಟ್ ಡ್ರೆಸ್ಸನ್ನು ತಂದಿದ್ದಾರೆ. ಸೊ ನಮ್ಮ ಪದ್ಧತಿಲಿ ಬೇಬಿಗೊಂದು ತಂದೆ ಮತ್ತು ತಾಯಿ ಗಿಫ್ಟ್ ಕೊಡುವಂಥ ಪದ್ಧತಿ ಇರುತ್ತೆ. ಸೊ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಮನೆ ಮುದ್ದು ಮಹಾಲಕ್ಷ್ಮಿಯ baby naming ceremony first time ಅವಳ ಅಜ್ಜಿ ಮತ್ತು ತಾತನ ಮನೆಯಲ್ಲಿ ನಡೀತಾ ಇದೆ. ಅಂದರೆ ಅವಳ ಅಮ್ಮನ ತವರು ಮನೆಯಲ್ಲಿ ನಡೆಯೋದು. ಇದು ನಮ್ಮ ಮಂಗಳೂರಲ್ಲಿ ನಡೆಯುವಂಥ ಪದ್ಧತಿ. ಅಂದರೆ ಫಸ್ಟ್ ಟೈಮ್ ಅವಳ ತಾಯಿ ಮನೆಯಲ್ಲಿ ನಡೆಯುತ್ತೆ. ಅದಾದಮೇಲೆ ನಂತರ ಬಂದ್ಬಿಟ್ಟು ತಂದೆ ಮನೆಯಲ್ಲಿ ನಡೆಯುವಂತಹ ಪದ್ಧತಿ ಇದು. ಸೊ ಹೋಮ್ ಟೂರ್ ಮಾಡೋಣ ಅಂತ ಚೆಂದಾಗಿ ಚಿಕ್ಕದಾಗಿ ಮಿನಿ ವ್ಲಾಗ್ ಮಾಡಿದೆ. ಸೊ ರಾಧಾಕೃಷ್ಣ ಪೇಂಟಿಂಗ್ ಇತ್ತು, ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಸೊ ಬನ್ನಿ, ಇವಾಗ ನಾವು ಮಗುಗೆ ಈಗ ಹಾಲು ಉಣಿಸುವಂತಹ ಪದ್ಧತಿ ಇದೆ. ಇಲ್ಲಿ ನಾನು ಮಗುಗೆ ಹಾಲು ಕೊಡ್ತಾ ಇದ್ದೀನಿ. ಒಂದು ಸ್ಪೂನಲ್ಲಿ ಸ್ವಲ್ಪ ಚಿಕ್ಕದಾಗಿ ಕೊಡುವಂತಹ ಪದ್ಧತಿ ಅದು. ಇವಾಗ ಇಲ್ಲಿ ಮಗುವಿನ ಅಜ್ಜ ಅಜ್ಜಿ ಅಂದರು ಎಲ್ಲ ಒಟ್ಟಿಗೆ ಸೇರಿಬಿಟ್ಟು ಮಗುವಿನ ನಾಮಕರಣ ಮಾಡೋ ಮುಂಚೆ ಸ್ವಲ್ಪ ತಯಾರಿ ನಡೆಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ. ಇವಾಗ ಮಗುವಿನ ದೊಡ್ಡಪ್ಪ ಮಗುನ ಇಟ್ಕೊಂಡು ಬರ್ತಾ ಇದ್ದಾರೆ. ಲೈನಲ್ಲಿ ಎಲ್ಲರೂ ಬರ್ತಿದ್ದಾರೆ, ನನ್ನ ಮಮ್ಮಿ, ನನ್ನ ಅಜ್ಜಿ ಎಲ್ಲರೂ. ಸೊ ಬನ್ನಿ ಹೋಗೋಣ. ಅತ್ತೆ ಇಲ್ಲಿ ರೆಡಿ ಆಗ್ತಿದ್ದಾರೆ ಮಗು ಇಟ್ಕೊಂಡು. ಸೊ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳ್ತಾ ಹಾಯ್ ಅಂತ ಹೇಳಿದ್ರು ಎಲ್ಲರೂ ವ್ಲಾಗ್ಗೆ. ಸೊ ಹಾಗಾದರೆ ಬನ್ನಿ ನಾವು ಹೋಗೋಣ ಬೇಬಿ ನೇಮಿಂಗ್ ಸೆರೆಮನಿ ಪ್ರೋಗ್ರಾಮ್ಗೆ. ಇವಾಗಲೇ ತುಂಬ ಕಸಿನ್ಸ್ ಎಲ್ಲ ಸೇರಿಕೊಂಡು ನಾವು ಆಟ ಎಲ್ಲ ಆಡಿದ್ದೀವಿ. ಸೊ ಬನ್ನಿ, ಇವಾಗ ಈ ಖುಷೀಲಿ ನಾವು ಒಂದು ಖುಷಿಯ ಸಂದರ್ಭದಲ್ಲಿ ಪಾಪು ಹೆಸರಿಡೋ ಒಂದು ನಾಮಕರಣ ಒಂದು ದಿನದಂದು ಎಷ್ಟು ಚೆನ್ನಾಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ. ನೋಡ್ತಿದ್ದೀರಲ್ಲ, ಪಾಪು ದೊಡ್ಡಪ್ಪ ಆ ಮಗುನ ಇಟ್ಕೊಂಡು ಎಷ್ಟು ಚೆನ್ನಾಗಿ ಆಟ ಆಡಿಸಿದ್ದಾರೆ ಅಂತ. ಸೊ ಇವಾಗ ಅಜ್ಜಿ ಬಂದರು. ಇವರು ನನ್ನ ಆಂಟಿ, ನನ್ನ ಅತ್ತೆಯ ಅಮ್ಮ, ಮತ್ತು ಈ ಕಡೆ ಇರೋದು ನನ್ನ ಅಜ್ಜಿ, ಅಂದರೆ ನನ್ನ ಮಾವನ ಅಮ್ಮ. ಸೊ ಇಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಕೋಕೋನಟ್ ಬರುತ್ತೆ ನೋಡಿ, ಅದನ್ನು ಮೂರು ಸಲ ಮೇಲೆ ಕೆಳಗೆ ಮಾಡೋಕ್ಕಿದೆ. ನಮ್ಮ ಕಡೆ ಪದ್ಧತಿ ಈ ರೀತಿ. ನಿಮ್ಮ ಊರ ಕಡೆ ಯಾವ ಥರ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಮೂರು ಸಲ ಅದರ ತೊಟ್ಟಿನ ಮೇಲೆ ಇಟ್ಕೊಂಡು ಆ ಒಂದು ಸಿಯಾಳುನ ಮೂರು ಸಲ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಬೇಕಾಗತ್ತೆ. ಅದು ಯಾರಪ್ಪ ಅಂದರೆ ಮಗುವಿನ ತಂದೆಯ ತಾಯಿ ಮತ್ತು ತಾಯಿಯ ತಾಯಿ ಇವರಿಬ್ಬರು ಸೇರ್ಕೊಂಡು ಮಾಡಬೇಕಾದಂತಹ ಪದ್ಧತಿಯಾಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ನಮ್ಮ ಆಡಂಬರದಿಂದ ಆಚರಣೆ ನಡೆಯುತ್ತೆ, ಸಿಂಪಲ್ ಆಗಿ. ಇವಾಗ ಮಗುನ ಇಟ್ಕೊಂಡು ಅದೇ ಥರ ಯಾವ ಥರ ಸಿಯಾಳನ್ನು ಮಾಡಿದ್ವೋ ಅದೇ ಥರ ದೃಷ್ಟಿ ತೆಗೆಯೋ ಥರ ಪಾಪುನ ಮೂರು ಸಲ ಮೇಲೆ ಕೆಳಗೆ ಹಾಕಬೇಕಾಗತ್ತೆ. ಅಂದರೆ ಮೇಲೆಯಿಂದ ಎತ್ಬಿಟ್ಟು ಅಜ್ಜಿ ಇನ್ನೊಂದು ಅಜ್ಜಿ ಕೊಡಬೇಕಾಗತ್ತೆ. ಮುದ್ದಿನಿಂದ ಪ್ರೀತಿಯಿಂದ ಆ ಮಗುನ ಸ್ಲೋಲಿ ಕೊಡಬೇಕಾಗತ್ತೆ. ಅವಳು ನಿದ್ದೆಯಲ್ಲಿದ್ಲು ಪಾಪ, ಮಗುವಿನಮ್ಮ ಇವಾಗ ಬಂದರು. ಸೊ ತೊಟ್ಲಲ್ಲಿ ಇವಾಗ ಏನು ಮಾಡೋದಂದರೆ ಹಾಕುವಂಥ ಪದ್ಧತಿ. ಮೂರು ಸಲ ಹಾಕಿದ್ಮೇಲೆ ನಂತರ ಮಗುನ ಫೈನಲಿ ನಾವು ತೊಟ್ಲಲ್ಲಿ ಹಾಕ್ತೀವಿ. ಸೊ ಇಲ್ಲಿ ಇವರು ಅಜ್ಜಿ ಇನ್ನೊಂದು ಸಲ ಆ ಪಾಪುನ ತೆಗೊಂಡಿದ್ದಾರೆ. ತೆಗೆದ್ಬಿಟ್ಟು ಕೆಳಗೆ ಇದೇ ಸ್ಲೋಲಿ ತುಂಬ ಜಾಗ್ರತೆಯಲ್ಲಿ ಮಾಡಬೇಕಾಗತ್ತೆ ಈ ಒಂದು ಪ್ರೊಸೆಸನ್ನು. ಎರಡನೇ ಸಲ ಮಾಡ್ತಾರೆ, ಅದೇ ಥರ ಮೂರನೇ ಸಲ ಮಾಡಿಬಿಟ್ಟು ಕೊನೆಯ ಬಾರಿಗೆ ಪಾಪುನ ಈ ರೀತಿ ತೊಟ್ಲನ್ನು ಎತ್ಕೊಂಡು ಪಾಪುನ ಅಡಿಯಲ್ಲಿ ಕೊಟ್ಬಿಟ್ಟು ಪಾಪುನ ಚೆನ್ನಾಗಿ ಮಲ್ಸ್ಕೋಬೇಕಾಗತ್ತೆ. ಈ ಥರ ಎಲ್ಲ ಪದ್ಧತಿ ನಡೆಯುತ್ತೆ. ನಂತರ ಫೈನಲಿ ನಾವು ತಂದೆ ಮತ್ತು ತಾಯಿಯನ್ನು ಕರೆದ್ಬಿಟ್ಟು ನಾಮಕರಣ ಮಾಡಿಸ್ತೀವಿ. ಸೊ ಇಲ್ಲಿ ನೋಡಿದಿರ ಜನ ಸೇರಿದ್ದಾರೆ, ಒಂದು ರೂಮಲ್ಲಿ ತುಂಬ ಜನ ಇದ್ದಾರೆ. ಸೊ ಫೈನಲಿ ಪಾಪುನ ಇವಾಗ ನಾವು ತೊಟ್ಲಲ್ಲಿ ಹಾಕಿದ್ದೀವಿ. ನನಗೆ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಅವಳಿಗೆ ಅವಳ ತಂದೆ ಪ್ರೀತಿಯಿಂದ ದುಬೈಯಿಂದ ವೈಟ್ ಡ್ರೆಸ್ ತಂದಿದ್ದಾರೆ. ಸೊ ಅವಳು ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ಪಾಪ ನಿದ್ದೆಯಲ್ಲಿದ್ದಾಳೆ, ಒಂದು ತಿಂಗಳು ಪಾಪು ಅಲ್ವಾ. ಸೊ ಇವಾಗ ತಂದೆ ಹೋಗ್ಬಿಟ್ಟು ಮಗು ಹೆಸರು ಹೇಳಬೇಕು, ಗಾನ್ಯ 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 ಅಂತ. ಸೊ ಮೂರು ಸಲ ಮಾವ ಹೇಳಿದ ನಂತರ ನೆಕ್ಸ್ಟ್ ಯಾರು ಬರ್ಬೇಕು ಗೊತ್ತಾ? ನಮ್ಮ ಅತ್ತೆ, ಪ್ರೀತಿ ಅತ್ತೆ. ಸೊ ನನ್ನ ಮೂರನೇ ಅತ್ತೆ ಇವರು, ತುಂಬ ನನ್ನ ಪ್ರೀತಿ ಇವರಂದರೆ. ಸೊ ಗಾನ್ಯ ಗಾನ್ಯ ಗಾನ್ಯ. ಸೊ ಮೂರು ಸಲ ಗಾನ್ಯ ಅಂತ ಹೆಸರು ಹೇಳಿದ ನಂತರ ತಾಯಿ ಮೊದಲು ಬಂದ್ಬಿಟ್ಟು ತಂದೆ, ಸಾರಿ ತಂದೆಯವರು ಬಂದ್ಬಿಟ್ಟು ಹಾಲು ಉಣಿಸ್ಬೇಕಾಗತ್ತೆ, ಪಾಪುಗೆ ಕೊಡಬೇಕಾಗತ್ತೆ. ಸೊ ಬಾಯಿಗೆ ಸ್ವಲ್ಪ ಅವಳು ನಿದ್ದೆಯಲ್ಲಿದ್ಲು, ಆದರೂ ಕೂಡ ಕೊಟ್ ಕೊಟ್ಟರು ಪಾಪ. ಅವಳು ಕುಡಿಯೋಕ್ಕೆ ಆ್ಯಕ್ಚುಲಿ ಅಂತ ಒಂಚೂರು ನಿದ್ದೆಯಲ್ಲಿರೋದ್ರಿಂದಾಗಿ ಡಿಸ್ಟರ್ಬ್ಡ್ ಆಯ್ತು ಅವಳಿಗೆ. ಸೊ ತಾಯಿ ಕೊಡುವಾಗ ಅಷ್ಟೇ ಪಾಪು ಮಾತ್ರ ನಿದ್ದೆಯಲ್ಲೇ ಇದ್ಲು. ಸ್ವಲ್ಪ ಸ್ವಲ್ಪ ನಾವು ಕೊಡ್ತಾ ಹೋದ್ವಿ ಎಲ್ಲರೂ. ಸೊ ಈ ಥರ ಮಗು ಪಾಪು ಹೆಸರು ಏನು ಅಂತ ತುಂಬ ಜನ ಕೇಳ್ತಿದ್ರಿ. ಸೊ ಫೈನಲಿ ಗಾನ್ಯ ಅಂತ ಇಟ್ಬಿಟ್ವಿ. ಜಿ ಇಂದ ಸ್ಟಾರ್ಟ್ ಆಗ್ತಿತ್ತು, ಸೊ ಗಾನ್ಯ. ಸೊ ಇವಾಗ ಇದು ತುಂಬ ಇಂಪಾರ್ಟೆಂಟ್ ಪದ್ಧತಿ ನಮ್ಮೂರಲ್ಲಿ. ತಂದೆಯವರು ಏನಾದರೂ ಗಿಫ್ಟ್ ಕೊಡಬೇಕು, ಅದು ಗೋಲ್ಡಲ್ಲಿ. ತುಂಬ ಪಾಶಿಯಸ್ ರಿಚೆಸ್ಟ್ ಗಿಫ್ಟ್ ಅಂದರೆ ತಂದೆಯಿಂದ ಸಿಗೋದು is gold ಅಲ್ವಾ. ಸೊ ಅವಳಪ್ಪ ಫಾರಿನಿಂದ ಗೋಲ್ಡ್ ತಂದಿದ್ದಾರೆ. ಬಟ್ then ಅವಳು ನಿದ್ದೆಯಿಂದ ಇರೋ ಕಾರಣ ಆ ಗೋಲ್ಡನ್ನು ಹಾಕೋಕ್ಕಾಗಲಿಲ್ಲ, ಅವಳು ಸ್ವಲ್ಪ ಡಿಸ್ಟರ್ಬ್ಡ್ ಆಗಿದ್ಲು ಅದರಿಂದಾಗಿ. ಸೊ ಇಲ್ಲಿ ನಾವು ನೋಡ್ತಿದ್ದೀರಾ ನೀವೆಲ್ಲರೂ. ಸೊ ಗೋಲ್ಡ್ ಹಾಕೋಕ್ಕೆ ಆ್ಯಕ್ಚುಲಿ ಸ್ವಲ್ಪ ಕಷ್ಟ ಆಯಿತು, ಬಟ್ ನೆಕ್ಸ್ಟ್ ಟೈಮ್ ಹಾಕೋಣ ಅಂತ ಅವಳಿಗೆ ತಾನೇ ಅಂತ ಹೇಳಿಬಿಟ್ಟು ಅವಳು ಎದ್ದ ತಕ್ಷಣ ಹಾಕೋಣ ಅಂತ ಇದ್ವಿ. ನಂತರ ಇಲ್ಲಿ ಅಜ್ಜ, ಆ ಪಾಪುವಿನ ತನ್ ಅಮ್ಮನ ತಂದೆ ಅವ್ರು ಕೊಟ್ಟರು. ಸೊ ತುಂಬ ಜನ ಈ ಥರ ಕೊಡ್ತಾ ಹೋದರು. ವಿಡಿಯೋನ ಕೊನೆ ತನಕ ನೋಡ್ತಾ ಹೋಗಿ, ಎಂಜಾಯ್ ಮಾಡ್ಕೊಳ್ಳಿ.
ಇಲ್ಲಿ ನೀವು ನೋಡ್ತಿದ್ದೀರಲ್ವಾ, ಇವ್ರು ನನ್ನ ತಾತ, ಅಂದರೆ ನನ್ನ ಅಮ್ಮನ ಅಪ್ಪ. ಸೊ ನನ್ನ ಮಾವನ ತಂದೆ. ಸೊ ಇವರು ಯಜಮಾನ ನಮ್ಮ ಫ್ಯಾಮ್ಲಿದು. ಸೊ ಇವರು head of the family. So ಇವರು ಮೊದಲೇದಾಗಿ ಕೊಡಬೇಕು ಪಾಪುಗೆ. ಸೊ ಕೊಟ್ಬಿಟ್ರು. ಸೊ ಅಜ್ಜಿ ಎಲ್ಲ ಪೌಡರ್ ಎಲ್ಲ ರಿಮೂವ್ ಮಾಡ್ತಿದ್ದಾರೆ. ಸೊ ಅವ್ ಮೇಲೆ ಆದಮೇಲೆ ಆಂಟಿದು, ಅತ್ತೆ, ಚಿಕ್ಕಪ್ಪ, ಚಿಕ್ಕಮ್ಮ ಇವರೆಲ್ಲರೂ ಕೊಟ್ಟರು. ಅಂದರೆ ನಮ್ಮ ಫ್ಯಾಮ್ಲಿಲಿ ಪ್ರತಿಯೊಬ್ಬರು ಮಕ್ಕಳು ನೋಡಿ ಇವ್ರು ಗಿಫ್ಟ್ ಕೊಡ್ತಿದಾರಂತೆ. ಏನು ಗಿಫ್ಟು ಅಂತ ದೇವರಾಜ ಗೊತ್ತಿಲ್ಲ, ಏನೋ ಬಾಕ್ಸಲ್ಲಿ ಹಾಕ್ಬಿಟ್ಟು ಇವರು ಕೂಡ ಖುಷಿಯಲ್ಲಿ ಗಿಫ್ಟ್ ಕೊಡ್ತಿದ್ದಾರೆ. ನೀವು ನೋಡ್ತಿದ್ದೀರ ನೋಡಿ, ಅಷ್ಟೊಂದು ಖುಷಿ ಅವ್ರಿಗೆ. ಓಡ್ತಾ ಓಡ್ತಾ ಬೇಬಿಗೋಸ್ಕರ ಗಾನ್ಯ ಬೇಬಿ ಗಾನ್ಯಗೋಸ್ಕರ ಗಿಫ್ಟ್ ಕೊಡೋಣ ಕೊಡೋಣ ಅಂತ ಅವ್ರ ಹ ಸ್ವಂತದ ಹಣದಲ್ಲಿ ಪರ್ಚೇಸ್ ಮಾಡಿ ತಂದಿದ್ದಾರೆ ತಂಗಿಗೋಸ್ಕರ. ನಮ್ಮ ಫ್ಯಾಮಿಲಿಲಿರೋ ಪ್ರತಿಯೊಬ್ಬರು ಕೂಡ ಹಾಲು ಕೊಡುವಂಥ ಪದ್ಧತಿ ಇದೆ. ಮತ್ತು ಬಂತಹ ನೆಂಟರು ಎಲ್ಲರೂ ಗಿಫ್ಟ್ ಕೊಡ್ತಾರೆ. ಗಿಫ್ಟ್ ಕೊಟ್ಬಿಟ್ಟು ಸೆಲೆಬ್ರೇಷನ್ ನಾವು ಮಾಡ್ತೀವಿ ಬೇಬಿ ನೇಮಿಂಗ್ ಸೆರೆಮನಿ ಅಂತ, ಅಂದರೆ ನಾಮಕರಣದ. ಇದು ಬಂದ್ಬಿಟ್ಟು ನನ್ನ ತಾಯಿ ಇವರು. ಸೊ ಫ್ಯಾಮಿಲಿ ಇಂಟ್ರಡಕ್ಷನ್ ಇಲ್ಲೇ ಮಾಡಿದಾಗ ಆಯಿತು. ತುಂಬ ಜನ ಕೇಳಿದರೆ ನಿಮ್ಮ ಫ್ಯಾಮಿಲಿ ಇಂಟ್ರಡಕ್ಷನ್ ಮಾಡಿ ಅಂತ. ಸೊ ಇದು ನನ್ನ ಮಮ್ಮಿ. ಸೊ ಅವರು ಕೊಟ್ಟರು. ಸೊ ಅವರ ಅತ್ತೆ ಆಗಬೇಕು ಆ ಮಗುವಿಗೆ, ಅಂದರೆ ಮಾಮಿ ಆಗಬೇಕು. ನಮ್ಮ ಕಡೆ ಮಾಮಿ ಅಂತ ಕರಿತೇವೆ ನಾವು ತುಳುವಲ್ಲಿ, ಸೊ ಮಂಗಳೂರು ಸ್ಟೈಲಲ್ಲಿ. ಸೊ ಮಾಮಿ ಅವರು ಅವಳಿಗೆ ಗಿಫ್ಟ್ ಕೊಟ್ಟಿದ್ದಾಳೆ. ನನ್ನ ತಾಯಿ ಬ್ಯಾಂಗಲ್ಸ್ ಕೊಟ್ಟಿದ್ದಾಳೆ ಅವಳಿಗೆ. ಸೊ ನೆಕ್ಸ್ಟ್ ಕೂಡ ಅಷ್ಟೇ, ತುಂಬ ಜನ ಪೆಂಡಿಂಗಲ್ಲಿದ್ದರು, ಒಬ್ಬೊಬ್ಬರು ಲೈನಲ್ಲಿ ಬಂದರು. ನೆಕ್ಸ್ಟ್ ದೊಡ್ಡಪ್ಪ, ಈ ಪಾಪು ದೊಡ್ಡಪ್ಪ ನನ್ನ ಮಾವ ಆಗಬೇಕು, ನನ್ನ ದೊಡ್ಡ ಮಾವ, ಸೋದರ ಮಾವ. ಸೊ ಇವರು ಏನಪ್ಪ ಅಂದರೆ ಪಾಪುಗೆ ಇವರು ಕೂಡ ಅಷ್ಟೇ ಗಿಫ್ಟ್ ಕೊಡ್ತಿದ್ದಾರೆ ನೋಡಿ. ಅತ್ತೆ, ನನ್ನ ಅತ್ತೆ ಇವರು, ಅಂದರೆ ಮಾವನ ಹೆಂಡತಿ. ಸೊ ಇವರು ಬ್ರಾಸ್ಲೆಟ್ ಕೊಟ್ಟರು ಗಿಫ್ಟು, ನೀವು ನೋಡ್ತಿದ್ದೀರಾ. ಸೊ ಚೆನ್ನಾಗಿದೆ ಬ್ರಾಸ್ಲೆಟ್, ಚಿಕ್ಕದಾಗಿ ಕ್ಯೂಟ್ದಾಗಿ ನೋಡೋಕ್ಕೆ. ಪಾಪು ತುಂಬ ಚಿಕ್ಕವಳಲ್ವಾ. ಸೊ ಇಬ್ಬರು ಮಕ್ಕಳು ಮಾವನ್ಗೆ, ಸೊ ದಿತ್ಯ ಮತ್ತು ದೃಷಿಕಾ ಅಂತ. ಸೊ ಅವ್ರಿಗೆಲ್ಲ ತುಂಬ ಖುಷಿ ಹೆಣ್ಮಗು ಅಂತ. ಸೊ ನೋಡ್ತಿದ್ದೀರಾ ನೀವು, ಗಿಫ್ಟ್ ಕೊಡ್ತಾ ಇದ್ದಾರೆ. ಸೊ ಅದಾದಮೇಲೆ ಪಾಪು ಅವ್ರಿಗೂ ಪಾಪುಗೋಸ್ಕರ ಇಬ್ಬರು ಬೇರೆ ಬೇರೆ ಗಿಫ್ಟ್ಸ್ ತಂದಿದ್ದಾರೆ ಚಿಕ್ಕ ಮಕ್ಕಳು ಅವ್ರ ಹಣದಲ್ಲೇ. ಸೊ ಏನು ತುಂಬ ದೊಡ್ಡ ಗಿಫ್ಟ್ ಅಲ್ಲ, ಪಾಪ ಅವ್ರಿಗೆ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟಿದ್ದಾರೆ. ಸೊ ಬೇಬಿ ಗಾನ್ಯಾಗೆ ಇಲ್ಲಿ ಬ್ರಾಸ್ಲೆಟು ಎಲ್ಲ ಸಿಗ್ತಾ ಇದೆ. ಸೊ ಹಾಯ್ ಹೇಳ್ತಿದ್ದಾಳೆ ದೊಡ್ಡೋಳು. ಸೊ ಇವಾಗ ಮಾವ ಕುಡಿಸ್ತಿದ್ದಾರೆ ಹಾಲನ್ನು, ನೋಡ್ತಿರ್ಬಹುದು ನೀವು. ಚಿಕ್ಕ ಪಾಪು ಅಲ್ವಾ, ಜಾಸ್ತಿ ಕುಡಿಯೋಕ್ಕಾಗಲ್ಲ, ಅದರಲ್ಲೂ ಅವಳು ನಿದ್ದೆಲಿದ್ಲು ಅಂದರೆ ಎಚ್ಚರದಲ್ಲಿದ್ದಿದ್ರೆ ಗೊತ್ತಾಗ್ತಿತ್ತು. ಸೊ ಇವಾಗ ನನ್ನ ಅತ್ತೆ, ನನ್ನ ಮಾಮಿ, ಅಂದರೆ ನನ್ನ ಆಂಟಿ, ಸೊ ಇವರು ಗಿಫ್ ಇವಾಗ ಗಿಫ್ಟ್ ಕೊಟ್ಟ ನಂತರ ಆ ಬೇಬಿಗೆ ಹಾಲು ಉಣ್ಸೋ ಶಾಸ್ತ್ರ ಇದೆ. ಸೊ ಅವಳಿಗೆ ಸ್ವಲ್ಪ ಸ್ವಲ್ಪ ಎಚ್ಚರ ಆಯ್ತಾ ಬಂತು, ಯಾಕಂದರೆ ಬೇರೆಯವರೆಲ್ಲರೂ ಎಬ್ಬಿಸ್ತಾ ಇದ್ರು ಅವಳನ್ನ. ಸೊ ಹಾಲು ಕುಡಿಸ್ತಾ ಇದ್ದಾರೆ ಎಲ್ಲರೂ ಖುಷಿಯಲ್ಲಿ. ಸೊ ನೀವು ನೋಡ್ತಿದ್ದೀರಾ. ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ಸೆಕೆಂಡ್ ಅತ್ತೆ ಅವರು ಇವರು, ಅಂದರೆ ಮಾವನ ಹೆಂಡತಿ ಮಾಮಿ. ಸೊ ಇವರು ಅಷ್ಟೇ ಹಾಲು ಕೊಡಕ್ಕೆ ಹೋದರು ಪಾಪುಗೆ. ಸೊ ನೀವು ನೋಡ್ತಿದ್ದೀರಾ ಇಲ್ಲಿ, ಸೊ ಕೊಡ್ತಿದ್ದಾರೆ ಚೆನ್ನಾಗಿ. ಸೊ ಅವ್ರ ಮಗ ಇದ್ದಾನೆ, ಇಬ್ಬರು ಅವ್ರಿಗೆ, ಒಬ್ಬ ಲವಿಶ್, ಒಬ್ಬ ಸುವಿದ್ ಅಂತ. ಸೊ ತುಂಬ ಖುಷಿ ನಮಗೆ ಹೆಣ್ಮಗು ಹೆಣ್ಣು ಪಾಪು ಆಗಿದೆ ಅಂತ. ನಮ್ಮ ಮನೇಲಿ ಜಾಸ್ತಿ ಹೆಣ್ಮಕ್ಳೇ ಇರೋದು, ನಾನು ದೊಡ್ಡವಳು. ಸೊ ಅತ್ತೆದು ಗಿಫ್ಟ್ ಇದೆ, ಏನೋ ಗಿಫ್ಟು ಅಂತ ನೀವು ಕಾಯ್ತಿದ್ದೀರಲ್ವಾ. ಸೊ ಅತ್ತೆ ಗಿಫ್ಟು ಬಂದ್ಬಿಟ್ಟು ಇಯರಿಂಗು. ಸೊ ಒಂದು ನಿಮಿಷ ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಮೆಲ್ರಿಗೂ.
ಸೊ ಯಾ, ಅವಳು ಬೇಬಿ ಗಾನ್ಯಕ್ಕೋಸ್ಕರ ಅವರು ಇಯರಿಂಗ್ಸನ್ನು ಹೊಸದಾಗಿ ಚೆನ್ನಾಗಿ ತಂದಿದ್ದಾರೆ. ಸೊ ತೋರಿಸ್ತೀನಿ ನಿಮ್ಮೆಲ್ರಿಗೂ, ಒಂದು ನಿಮಿಷ. ಯಾ, ಗೋಲ್ಡ್. ಸೊ ನಮ್ಮ ಮನೆ ಪದ್ಧತಿ ಹೇಗಂದರೆ, ಮನೆಯಲ್ಲಿರೋ ಪ್ರತಿಯೊಬ್ಬರು ಗೋಲ್ಡ್ ಗಿಫ್ಟನ್ನು ಕೊಡಬೇಕಾಗಿರುತ್ತೆ.